ಯು ಎಸ್ನಲ್ಲಿ ಒಂದು ಸೈನ್ಸ್ ಮ್ಯಾಗಝೀನ್ ಪ್ರಯೋಗವೊಂದನ್ನು ನಡೆಸಿತು. ಆಯ್ಕೆ ಏನಿತ್ತು ಅಂದರೆ, ಹದಿನೈದು ನಿಮಿಷ ನೀವು ಸುಮ್ಮನೆ ಕೂರಬಹುದು ಅಥವಾ ಎಲೆಕ್ಟ್ರಿಕ್ ಶಾಕ್ ಹೊಡೆಸ್ಕೊಳ್ಬಹುದು. ನಿಮಗೆ ಆಶ್ಚರ್ಯ ಆಗಬಹುದು, ಮೂರನೇ ಎರಡು ಭಾಗ ಪುರುಷರು ಎಲೆಕ್ಟ್ರಿಕ್ ಶಾಕನ್ನು ಆಯ್ಕೆ ಮಾಡಿದರು. ನಾಲ್ಕನೇ ಒಂದು ಭಾಗ ಮಹಿಳೆಯರು ಎಲೆಕ್ಟ್ರಿಕ್ ಶಾಕ್ ಆಯ್ಕೆ ಮಾಡಿದರು. ಸುಮ್ಮನೆ ಕೂರೋದಕ್ಕಿಂತ ಎಲೆಕ್ಟ್ರಿಕ್ ಶಾಕ್ ಉತ್ತಮ ಅಂತ. ಹಾಗಾಗಿ ಇಂಥ ಒಂದು ಸಮಯದಲ್ಲಿ ಇದು ತುಂಬ ಮುಖ್ಯ. ಮನುಷ್ಯರು ಆ ಮಟ್ಟದ ತಳಮಳದಲ್ಲಿರುವಾಗ, ಆ ಮಟ್ಟದ ಕಿರಿಕಿರಿಯಲ್ಲಿರುವಾಗ, ಮನಸ್ಸು ಅಷ್ಟು ದುರ್ಬಲವಾಗಿರುವಾಗ ಇನ್ನರ್ ಇಂಜಿನಿಯರಿಂಗ್ ಅತ್ಯಂತ ಮಹತ್ವದ ವಿಷಯವಾಗತ್ತೆ. ಇನ್ನರ್ ಇಂಜಿನಿಯರಿಂಗ್ ನಿಮ್ಮ ಮನೋಭಾವವನ್ನು ಬದಲಾಯಿಸೋ ಬಗ್ಗೆ ಅಲ್ಲ, ನಿಮ್ಮ ನೈತಿಕತೆಯನ್ನು ಬದಲಾಯಿಸೋ ಬಗ್ಗೆ ಅಲ್ಲ, ಹೊಸ ತಂತ್ರಗಳನ್ನು ಕಲಿಯೋ ಬಗ್ಗೆ ಅಲ್ಲ. ಇದು ನಿಮ್ಮ ಕೆಮಿಸ್ಟ್ರಿಯನ್ನೇ ಬದಲಾಯಿಸೋ ಬಗ್ಗೆ, ನಿಮ್ಮ ಕೆಮಿಸ್ಟ್ರಿಯನ್ನ ಆನಂದಭರಿತ ಕೆಮಿಸ್ಟ್ರಿಯಾಗಿಸೋ ಬಗ್ಗೆ. ಜಗತ್ತಿನಲ್ಲಿ ಇದಾಗಬೇಕು.